ನವೆಂಬರ್ ತಿಂಗಳು ಹದಿನಾಲ್ಕರಂದು ನಡೆಯಲಿರುವ ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ಮಟ್ಟದ ಸಹಕಾರಿ ಸಪ್ತಾಹ ಎರಡು ಸಾವಿರದ ಇಪ್ಪತ್ತೈದು ನಮ್ಮ ಬೆಳ್ತಂಗಡಿ ತಾಲೂಕಿನ ಪ್ರತಿಷ್ಠಿತ ಮಡಂತ್ಯಾರ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಬ್ಯಾಂಕ್ನ ನೇತೃತ್ವದಲ್ಲಿ ನಡೆಯಲಿರುವುದು ನಮಗೆಲ್ಲರಿಗೂ ಸಂತೋಷದಾಯಕವಾಗಿರುವಂಥ ವಿಚಾರ. ನಾನು ನಿಮ್ಮವನೇ ಪದ್ಮನಾಭ ಶೆಟ್ಟಿ ಅರ್ಕಜೆ. ಬಂಧುಗಳು, ಕೃಷಿ ಪ್ರತಿಯೊಬ್ಬರು ಬೆನ್ನೆಲುಬು ಎನ್ನುವಂಥದ್ದು ಜನಜನಿತ. ಈ ವಿಚಾರವಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಓರ್ವ ಪ್ರಭಾವಿ ಮಾತ್ರವಲ್ಲದೆ ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಮಾಜಿ ನಿರ್ದೇಶಕನಾಗಿದ್ದು ಹಲವಾರು ವರ್ಷಗಳಿಂದ ಜಿಲ್ಲಾ ಮಟ್ಟದ ಸಹಕಾರಿ ರಂಗದಲ್ಲಿ ತೊಡಗಿಸಿಕೊಂಡಿರುವಂಥದ್ದು ನಮ್ಮ ನನ್ನ ಜೀವನದ ಹೆಮ್ಮೆಯ ವಿಚಾರ. ಕೃಷಿ ಮತ್ತು ಹೈನುಗಾರಿಕೆ ಎರಡು. ಹೈನುಗಾರಿಕೆ ಬೆಳಿಬೇಕಾದರೆ ಕೃಷಿ ಬೇಕು, ಕೃಷಿ ಬೆಳಿಬೇಕಾದರೆ ಹೈನುಗಾರಿಕೆ ಬೇಕು. ಹೈನುಗಾರಿಕೆಯ ಮತ್ತು ಕೃಷಿ ಇದಕ್ಕೆ ಪೂರಕವಾಗಿ ಪ್ರಾಥಮಿಕ ಸಹಕಾರಿ ಸಂಘ ತನ್ನ ಹೈನುಗಾರರನ್ನು ಬೆಳೆಸಿ ಕೃಷಿಕರನ್ನು ಬೆಳೆಸಿರುವಂಥದ್ದು ಸರ್ವಸಾಮಾನ್ಯ. ಹಾಗೆ ನವೆಂಬರ್ ಹದಿನಾಲ್ಕರಂದು ನಡೆಯುವಂಥ ಜಿಲ್ಲಾ ಮಟ್ಟದ ಸಹಕಾರಿ ಉತ್ಸವದಲ್ಲಿ ಒಂದು ವಿಶಿಷ್ಟವಾಗಿರುವಂಥ ಸಂಗತಿ, ಮಡಂತ್ಯಾರ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ನಿರ್ದೇಶಕರು ಒಂದು ಒಳ್ಳೆಯ ಚಿಂತನೆಯನ್ನು ಮಾಡಿ, ಬಹುಶಃ ನಮ್ಮ ಅಧ್ಯಕ್ಷರು ಜಾಯಲ್ ಮೆಂಡನ್ಸ ನನ್ನ ಆತ್ಮೀಯ ಮಿತ್ರರು, ಉಪಾಧ್ಯಕ್ಷರಾಗಿರುವಂಥ ನಿವೃತ್ತ ಸೈನಿಕ ಬಾಲ್ಯ ಸ್ನೇಹಿತರಾಗಿರುವಂಥ ಕಾಂತಪ್ಪ ಗೌಡರು, ಮತ್ತು ಉಳಿದಂಥ ಎಲ್ಲ ನಿರ್ದೇಶಕರು ನಮ್ಮ ಆತ್ಮೀಯರು ಮತ್ತು ನಮ್ಮ ಒಡನಾಡಿಗಳಾಗಿದ್ದು ಅವರೊಂದು ನೇತೃತ್ವದಲ್ಲಿ ಈ ಒಂದು ಸಹಕಾರಿ ಸಪ್ತಾಹ ನಡೆಯುವಂಥದ್ದು ಬಹಳ ಹೆಮ್ಮೆಯ ವಿಚಾರ. ನಾನೊಂದು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಲು ಇಚ್ಛೆಪಡುತ್ತೇನೆ. ಬಹುಶಃ ಇಡೀ ಸಹಕಾರಿ ಉತ್ಸವದಲ್ಲಿ ಕಳೆದ ಇಷ್ಟು ವರ್ಷಗಳಲ್ಲಿ ನಾನು ನೋಡಿರುವ ಹಾಗೆ ಸಹಕಾರಿ ಉತ್ಸವದಲ್ಲಿ ಹೈನುಗಾರರನ್ನು ಗುರುತಿಸುವಂಥ ಒಂದು ಯೋಚನೆ ಇರಲಿಲ್ಲ. ಮಡಂತ್ಯಾರ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನೇತೃತ್ವದಲ್ಲಿ ನಡೆಯುವಂಥ ಸಹಕಾರಿ ಸಪ್ತಾಹದಲ್ಲಿ ಬೆಳ್ತಂಗಡಿ ತಾಲೂಕಿನ ಎಂಬತ್ತಾರು ಹಾಲು ಉತ್ಪಾದಕರ ಸಹಕಾರಿ ಸಂಘದ ಒಬ್ಬ ಉತ್ತಮ ಹಾಲು ಉತ್ಪಾದನೆ ಮಾಡಿ ವ್ಯವಹಾರವನ್ನು ಚೆನ್ನಾಗಿ ಮಾಡಿರುವಂಥ ಒಬ್ಬ ಸದಸ್ಯನಿಗೆ ಗುರುತಿಸಿ ಅವನನ್ನು ಪ್ರಶಸ್ತಿ ಕೊಡುವಂಥ ಒಂದು ವಿಚಾರ ತುಂಬ ಸಂತೋಷದಾಯಕ ಮತ್ತು ತುಂಬ ಒಂದು ಹೆಗ್ಗಳಿಕೆ ವಿಚಾರ. ಇದಕ್ಕಾಗಿ ನಾನು ಮಡಂತ್ಯಾರ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರು ಮತ್ತು ಮುಖ್ಯವಾಗಿ ನಮ್ಮ ಆತ್ಮೀಯ ಮಿತ್ರರಾಗಿರುವಂಥ ಈ ಸಂಸ್ಥೆಯ ಕಾರ್ಯನಿರ್ವಹಣಾಧಿಕಾರಿಯಾಗಿರುವಂಥ ಜೋಕಿಮ್ ಡಿಸೋಜ ಮತ್ತು ನೌಕರ ವೃಂದಕ್ಕೆ ನಾನು ಹೃತ್ಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸ್ತಾ, ನಾಡದು ಹದಿನಾಲ್ಕು ತಾರೀಕು ನಡೆಯುವಂಥ ಈ ಒಂದು ಸಹಕಾರಿ ಸಪ್ತಾಹ ಒಂದು ಯಶಸ್ವಿಯಾಗಲಿ, ಇದೊಂದು ಇಡೀ ಜಿಲ್ಲೆಗೆಲ್ಲ ರಾಜ್ಯಕ್ಕೆ ಒಂದು ಮಾದರಿ ಸಹಕಾರಿ ಸಪ್ತಾಹ ಆಗಲಿ ಅನ್ನುವಂಥ ಭಾವನೆಯೊಂದಿಗೆ ತುಂಬ ಹೃದಯದಿಂದ ನಾನು ಈ ಒಂದು ವಿಚಾರವನ್ನು ಹೇಳಲಿಕ್ಕೆ ಇಚ್ಛೆಪಡುತ್ತೇನೆ. ಇದು ಯಶಸ್ವಿಯಾಗಲಿ. ಜೈ ಸಹಕಾರ.